66,000 ಲೈಟ್ ಬಿಲ್ ಐತೆ. ಈ ಮೇಡಮ್ ಅವ್ರು ಬಂದು ಹೇಳ್ತಾರೆ, ಅಲ್ಲಿ ಅವ್ನ ಹೆಸರು ಚೇಂಜ್ ಮಾಡ್ಕೊಂಡ್ಬಿಟ್ಟವ್ರೆ. ಅದೇಂಗ್ ಚೇಂಜ್ ಮಾಡ್ಕೊಂಡ್ಬಿಟ್ಟವ್ರೆ? ಹೆಂಗ್ ಮಾಡ್ಕೊಂಡು ತರ್ಸಿ. ಎಷ್ಟು ಲಕ್ಷ, ಎಷ್ಟು ಲಕ್ಷ ಮೋಸ ಮಾಡೋನು? ಎಷ್ಟು ನೀವ್ ಹೆಂಗ್ ಚೇಂಜ್ ಮಾಡ್ಕೊಂಡ್ಬಿಟ್ಟ? ಆಯ್ತು, ಅವ್ರು ಕಮಿಷನ್ ಸೈನ್ ಹಾಕ್ಬಿಟ್ರ? ಕಮಿಷನರ್ ಸೈನ್ ಹಾಕ್ಬಿಟ್ಟಾರ ಚೇಂಜ್ ಮಾಡ್ಕೊಂಡು ಹೆಸರಿಗೆಲ್ಲ? ಮೇಡಮ್, MLA ಹೆಸರು ದೌರ್ಜನ್ಯ ಮಾಡ್ತಿದ್ದಾನೆ. MLA ಹೆಸರು ದೌರ್ಜನ್ಯ ಮಾಡ್ಕೊಂಡು ನಿಮ್ಗೆಲ್ಲ ಎದುರಿಸ್ತಿದ್ದಾನೆ. ಬನ್ನಿ, ಅಲ್ಲಿ ಆಚೆ ಮಾಡ್ತೀನಿ. ಹೌದು, MLA, MLA ಹೇಳಿದ್ರು, ಅದೇ ಹೇಳಿದ್ರು ನೀವು. ಆಯ್ತು, ಬನ್ನಿ, ಆಚೆ ಮಾತಾಡೋಣ. ಬನ್ನಿ, ಆಚೆ ಮಾತಾಡೋಣ.
100% ನೀರ್ ಬೇಕಾ? ನಾನು ಟ್ಯಾಂಕ್ ಅಲ್ಲಿ ಕಳ್ಸ್ಕೊಡ್ತೀನಿ, ನೀರ್ ಕೊಡ್ತೀನಿ. ದೌರ್ಜನ್ಯ
ಸರ್, ವಾಜಳ್ಳಿ ಒಳಗೆ ಒಂದು ನೀರಿನ ಪ್ಲ್ಯಾಂಟ್ ಐತೆ. ಅದನ್ನು 8 ವರ್ಷದಿಂದ ಖಾಸಗಿ ವ್ಯಕ್ತಿ ನಡೆಸ್ತಾ ಇದ್ದಾನೆ. ಅದು ಲೈಟ್ ಬಿಲ್ಲು ನಮ್ಮ ನಗರಸಭೆ ಹೆಸರು ಬರ್ತದೆ, ನೀರು ನಮ್ಮ ನಗರಸಭೆದು, ಬಿಲ್ಡಿಂಗ್ CA ಜಾಗ ಎಲ್ಲ ನಮ್ಮದೇ. ಆದರೆ ದುಡ್ಡು ಮಾತ್ರ ವಾಜಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಕೆಂಪರಾಜನನ್ನು ದುಡ್ಡು ತಗೊತಾ ಇದ್ದಾನೆ, 8 ವರ್ಷದಿಂದ ತಗೊತಾ ಇದ್ದಾನೆ. ಅದನ್ನು ನಾವು ಪ್ರತಿ ಮೀಟಿಂಗಲ್ಲೂ, ಬಾಡಿ ಮೀಟಿಂಗಲ್ಲೆಲ್ಲ ಹೇಳ್ಕೊಂಬಂದು ಕೇಳಲಿಲ್ಲ. ಕಡೆಗೆ ಲಾಸ್ಟ್ಗೆ ಎಲ್ಲ ಡಾಕ್ಯುಮೆಂಟ್ಸು ಹೊಂಚಿ, ಏನು ಡಾಕ್ಯುಮೆಂಟ್ಸ್ ಹಿಂದೆ ರೆಜುಲೇಷನ್ ಆಗಿದ್ದು ಪಂಚಾಯತಿ ಸೊತ್ತದು, ಅದಾದಮೇಲೆ CA ಜಾಗ, ಅದಾದಮೇಲೆ ಲೈಟ್ ಬಿಲ್ ನಮ್ಮದು, ಎಲ್ಲ ನಮ್ಮದೇ. ಆದರೆ ಅದು ಇದುವರೆಗೂ ಅವರು ಹ್ಯಾಂಡ್ ಓವರ್ ತಗೊಂಡಿಲ್ಲ ಅವರು. ಅದನ್ನು ಲಾಸ್ಟ್ ಮೊನ್ನೆ ಮೀಟಿಂಗಲ್ಲಿ, ಸಾಮಾನ್ಯ ಸಭೆ ಒಳಗೆ ಮೀಟಿಂಗಲ್ಲಿ ಇಕ್ತಾಗ, ಆ ಮೀಟಿಂಗಲ್ಲಿ 27 ಜನ ಸದಸ್ಯರುಗಳೆಲ್ಲ ಸೇರಿ ಇದು ನಮ್ಮ ನಗರಸಭೆ ಹ್ಯಾಂಡ್ ಓವರ್ ತಗೊಬೇಕು, ಈ ಕೂಡಲೇ ಬೀಗ ಹಾಕ್ಸ್ರಿ, ಬೀಗ ಹಾಕ್ಬಿಟ್ಟು ನಗರಸಭೆ ಹ್ಯಾಂಡ್ ಓವರ್ ತಗೊಳ್ಳಿ ಅಂತ ಹೇಳಿದ್ರು. ಅಲ್ಲೇ ಒಂದು 10 ದಿವಸದಿಂದ ಸಾಮಾನ್ಯ ಸಭೆ ಆದಾಗ. ಇದುವರೆಗೂ ಅಧಿಕಾರಿಗಳು ಆ ಕೆಲಸ ಮಾಡಿಲ್ಲ. ಯಾಕೆಂದ್ರೆ ಹ್ಯಾಂಡ್ ಓವರ್ ತಗೊಂಡಿಲ್ಲ. ಹ್ಯಾಂಡ್ ಓವರ್ ತಗೊಂಡು ಕೇಳೋಕೆ ಹೋದರೆ ಈ ಒಂದು ಫೋನ್ ಎತ್ತಲ್ಲ. ಆಯುಕ್ತರು ಎಷ್ಟು ಫೋನ್ ಮಾಡಿದ್ರು ಫೋನ್ ಎತ್ತಲ್ಲ, ಹ್ಯಾಂಡ್ ಓವರ್ ತಗೊಂಡಿಲ್ಲ. ಇವತ್ತೂ ಲೂಟಿ ಹೊಡಿತಾ ಇದ್ದಾರೆ. ನೀರು ಮಾರಿ ದಿವಸ 250 300 ಕ್ಯಾನು ನೀರು ಆಚೆ ಮಾರ್ತಾ ಇದ್ದಾರೆ, ದಿವಸ ದುಡ್ಡು ಮಾಡ್ತಾ ಇದ್ದಾರೆ. ಅದನ್ನು ಕೇಳೋಕೆ ಇವತ್ತು ನಾವು ಇಲ್ಲಿಗೆ ಬಂದು ಕೇಳೋಕೆ ಬಂದು ಇವತ್ತು ಧರಣಿ ಕೂತಂತೀರಿ. ನಾನೊಬ್ಬ ನಗರಸಭೆ ಸದಸ್ಯ ಆಗಿ ನಮ್ಮ ಕೆಲಸನೇ ಮಾಡ್ತಾ ಇಲ್ಲ ಅವರು. ಯಾರೋ ಒಬ್ಬರು ಯಾರೋ MLAಗೆ MLA ವಿಷಯ ಹೇಳ್ಕೊಂಡು ಅವರು MLA ದುರುಪಯೋಗ ಮಾಡ್ಕೊತಿದ್ದಾರೆ. MLA ಹೆಸ್ರನ್ನ ದುರುಪಯೋಗ ಮಾಡ್ಕೊತಿದ್ದಾನೆ ಯಪ್ಪ. MLA ಹೆಸರಿಗೆ ಕಪ್ಪು ಮಸಿ ಬೆಳೀತಿದ್ದಾನೆ. ಕಪ್ಪು ಮಸಿ ಬೆಳೆದು ದುಡ್ಡು ಮಾಡ್ತಿದ್ದಾನೆ. ಆ ದುಡ್ಡನ್ನ ನಾವು ಅದನ್ನು ನಗರಸಭೆ ಹ್ಯಾಂಡ್ ಓವರ್ ತಗೊಳ್ಳಿ, ಸ್ಟಾಪ್ ಮಾಡಿ ಅಂತ ನಾವು ಕೇಳೋಕೆ ಬಂದಿದ್ದೀವಿ ಅಷ್ಟೇ. ಅಧಿಕಾರಿಗಳು ಹೆದರ್ಕೊಂತಾರೆ. ಆ ಎದುರಿಸಿ ಬೆದರಿಸಿ ಮಾಡಿಕೊಂಡ ಅವನು, ಆ ಕೆಂಪರಾಜ ಅನ್ನೋನು ಎದುರಿಸಿ ಬೆದರಿಸಿ, ಅಧಿಕಾರಿಗಳನ್ನ ಎದುರಿಸಿ ಬೆದರಿಸಿ ಮಾಡಿಕೊಂಡಿದ್ದಾರೆ. ಇದನ್ನು ಕೇಳೋಕೆ ನಾವು ಬಂದಿದ್ದೀವಿ. ಆ ಅಧಿಕಾರಿಗಳು ಪೌರುಷ ಬಡವ ಮೇಲೇನೆ. ಇಂಥವ್ರು ಲೂಟಿ ಹೊಡಿತಾವ್ರೆ, ಇಂಥ ನೂರಾರು ಜನ ಲೂಟಿ ಹೊಡಿತಿದ್ದಾರೆ. ಆ ಲೂಟಿ ಹೊಡೆಯೋರ್ನ ಒಬ್ಬರನ್ನೂ ಇದು ಮಾಡಲ್ಲ. ಕೇಳಕ್ಕೆ ಬಂದ್ರೆ ಅದು CA ಜಾಗನ ಇಲ್ವಾ, ಅಳತೆ ಮಾಡಬೇಕು, ನೋಡೋಣ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಈ 15 ದಿವಸದಿಂದ ಏನು ಮಾಡ್ತಾವ್ರೆ? 15 ದಿವಸದಿಂದ CA ಜಾಗ ನಾನು ಕೊಟ್ಟಾಗಿಂದ ಇಡೀ ಊರಿಗೆ ಗೊತ್ತದು CA ಜಾಗ 17ನೇ ನಂಬರ್ ಸೈಟು ಅಂತ. ಈ ಊರಿಗೆ ಇವ್ರಿಗಿನ್ನೂ ಗೊತ್ತಿಲ್ವಂತೆ. ಇನ್ನೂ ಮೀನಮೇಷ ಎಣಿಸ್ತಾನೆ ಅವ್ರೆ. ಈಗ ನಾವು ಇಲ್ಲಿ ಧರಣಿ ಕೂತಂತೀನಿ, ಒಬ್ಬ ಸದಸ್ಯನಾಗಿ ಧರಣಿ ಕೂತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಅದು ಅದೇ ಅವರು ಬಡವರು, ಇವರು ಶ್ರೀಮಂತರು. ಶ್ರೀಮಂತರ ಮೇಲೆ ಮಾಡಲ್ಲ. ಶ್ರೀಮಂತರ ಮೇಲೆ ಮಾಡೋಕೆ ಹೋದರೆ ದೌರ್ಜನ್ಯ ಮಾಡಿ ಎದುರಿಸ್ತಾರೆ. MLA ಹೆಸರು ದುರುಪಯೋಗ ಮಾಡ್ಕೊಂತಿದ್ದಾರೆ. MLA ಒಳ್ಳೆಯರೇನೆ, MLA ಒಳ್ಳೆಯರೇ. ಆ MLA ಹೆಸರು ಇವನು ದುರುಪಯೋಗ ಮಾಡ್ಕೊತಾ ಇದ್ದಾನೆ. ದುರುಪಯೋಗ ಮಾಡ್ಕೊಂಡು ಅವರು ಅಧಿಕಾರಿಗಳನ್ನ ಅಲ್ಲಿ ಪ್ಲ್ಯಾಂಟ್ದಾಗ ಹೋಗಿ ಬಿಡ್ತಾ ಇಲ್ಲ. ಹಂಗೂ ಒಂದ್ಸತಿ ಬೀಗ ಹಾಕೊಂಬಂದಾರೆ. ಬೀಗ ಹಾಕೊಂಬಂದ್ರೆ ಅಲ್ಲಿ ಹಿಂದಲೇ ಬೀಗ ಹೊಡ್ಸಿದ್ದಾನೆ. ಆ ಪ್ರವೀಣ್ ಕುಮಾರ್ ಅಂತ ಒಬ್ಬ ಅಲ್ಲಿ ಕೆಲಸ ಮಾಡ್ತಾನೆ, ಅವನು ಇವನು ಸೇರ್ಕೊಂಡು ಮಾಡಿದ್ದಾನೆ. 57 ಲಕ್ಷ ರೂಪಾಯಿ 60,000 ರೂಪಾಯಿ ನಾನು ಇದು ಕೊಟ್ಟಿದ್ದೀನಿ. 57,60,000 ರೂಪಾಯಿ 8 ವರ್ಷಕ್ಕೆ ನಮ್ಮ ನಗರಸಭೆ ದುಡ್ಡು ನುಂಗಿ ನೀರು ಕುಡ್ದಾನೆ. ಅದ್ರ ಬಗ್ಗೆನೂ ಕೊಟ್ಟಿದ್ದೀನಿ.
ನಿಮ್ಮ ಹೋರಾಟ ಕೆಂಪರಾಜು ಅವ್ರಿಗೆ ಹೋಗ್ತಿರೋ ಹಣ ನಿಲ್ಲಿಸಬೇಕು ಅಂತನಾ ಅಥವಾ ಆ ಪ್ಲಾಂಟ್ನ ನಗರಸಭೆ ತಗೋಬೇಕು ಅಂತ?
ಆ ಪ್ಲ್ಯಾಂಟ್ನ ನಗರಸಭೆ ತಗೊಬೇಕು. 5 ರೂಪಾಯಿ ಬಡವರು ಕುಡಿಯೋ ನೀರು 5 ರೂಪಾಯಿ ಹೋಗಿ ಕಾಯಿನ ಹಾಕ್ಬಿಟ್ಟು ಹಿಡ್ಕೊಂಬರ್ಬೇಕು. ಇಂಥ ಕಪ್ಪು ಮುಷ್ಟಿಯಿಂದ ಇರೋದನ್ನ ಅದನ್ನ ತಗೊಂಡು ನಮ್ಮ ನಗರಸಭೆ ಹ್ಯಾಂಡ್ ಓವರ್ ತಗೊಬೇಕು. ಅದು ನನ್ನ ಹೆಸರು ಅಂಜನ್ ಮೂರ್ತಿ ಅಂತ, ವಾಜರಹಳ್ಳಿ ನಗರಸಭೆ ಸದಸ್ಯರು.